ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಚುನಾವಣೆಗೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇರುವ ಹಿನ್ನೆಲೆಯಲ್ಲಿ ಹೀಗಾಗಿ ಎಲ್ಲ ಪೆನಾಲ್ಗಳು ಕೂಡ ಇವತ್ತು ಚುನಾವಣಾ ಪ್ರಚಾರವನ್ನು ನಡೆಸ್ತಾ ಇದೆ. ಅದರಲ್ಲಿ ಪ್ರಮುಖವಾಗಿ ಇವತ್ತು ಮಹಾದೇವಪ್ಪ ಯಾದವಾಡ ಬಣದ ಕಾರ್ಯಕರ್ತರು ಇವತ್ತು ಮನೆ ಮನೆಗೆ ತೆರಳಿ ಪ್ರಚಾರವನ್ನು ನಡೆಸಿರುವಂಥದ್ದು. ಈ ಕುರಿತಂತೆ ಮಾತಾಡಲಿಕ್ಕೆ ಮಹಾದೇವಪ್ಪ ಯಾದವಾಡ ಅವರ ಸಹೋದರರಾದಂಥ ಬಸಣ್ಣ ಅವರು ಇವತ್ತು ನಮ್ಮ ಜೋಡಿ ಇದ್ದಾರೆ. ಅವ್ರೇನು ಹೇಳ್ತಾರೆ ಕೇಳೋಣ ಬನ್ನಿ. ಸರ್, ಇವತ್ತು ತಾವೆಲ್ಲ ನಗರ ತುಂಬ ಎಲ್ಲ ಸಂಚರಿಸ್ತಾ ಇದ್ದೀರಿ, ತಮ್ಮ ಕುಟುಂಬ ಸಮೇತವಾಗಿ ತಮ್ಮ ಕಾರ್ಯಕರ್ತರ ಬಳಗರೆಲ್ಲ ಕೂಡ ಸಂಚರಿಸ್ತಾ ಇದ್ದೀರಿ. ಯಾವ ರೀತಿ ವಾತಾವರಣ ಕಂಡು ಬರ್ತಾ ಇದೆ ಅಂತ
ಯಾವ ರೀತಿ ವಾತಾವರಣ ಎಲ್ಲ ಪೂರ್ತಿ
ಮಾತಾಡಿ.
ಎಲ್ಲ ನಮ್ಮ ಅನುಕೂಲಕ್ಕೆ ಜನ ಈ ಕರುಣೆ ತೋರಿಸಿ ಅನುಕೂಲ ಮಾಡಿಕೊಡಕತ್ಯಾರ. ಮತ್ತು ಏನೈತಿ, ಈ ನೇಕಾರಪೇಟೆ ಅಂದ್ರೆ ಏನಪ್ಪ, ನಮ್ಮ ಅಣ್ಣ ತಮ್ಮರು ಇದ್ದಂಗೆ, ನಮ್ಮ ಸಹೋದರ ಭಾಗ ಅನ್ನೋ ಲೆಕ್ಕಕ್ಕೆ ನಮ್ಗೆ ಅನುಕೂಲ ಮಾಡಿಕೊಡ್ತಾರೆ. ಯಾವ ಕಾಲಕ್ಕೂ ನಮ್ಮ ಬಿಟ್ಟು ಅವರಿಲ್ಲ, ಅವ್ರು ಬಿಟ್ಟು ನಾವಿಲ್ಲ.
ಏನು ಹೇಳಿ ಮತ ಕೇಳ್ತಾ ಇದ್ದೀರಿ? ಅಂದರೆ ತಮ್ಮ ಅಭಿವೃದ್ಧಿ ಯಾವ್ಯಾವ ರೀತಿ ಅಭಿವೃದ್ಧಿ ಮಾಡ್ತೀರಿ?
ಅಭಿವೃದ್ಧಿ ಅಂತಾರೆ 15 ವರ್ಷ ನಮ್ಮ ಕೈ ಫ್ಯಾಕ್ಟ್ರಿ ಸಿಕ್ಕತ್ತಿಲ್ಲ. 15 ವರ್ಷದಿಂದನೂ ಅಭಿವೃದ್ಧಿ ಮಾಡ್ಕೊತ ಬಂದೆವು. ಈಗಾಗಲೇ ಲಾಭದಾಗ ಫ್ಯಾಕ್ಟ್ರಿ ಐತಿ. ಕರ್ನಾಟಕ ಸ್ಟೇಟ್ನಾಗ ಇದು ಕೋಆಪರೇಟಿವ್ ಒಳಗೆ ಹೆಚ್ಚಿನ ಇದು ಲಾಭದಾಗ ಫ್ಯಾಕ್ಟ್ರಿ ಐತಿ. ಅದಕ್ಕೆ ನಾವು ನಡೆಸ್ಕೊಂಡು ಹೊಂಟೀವಿ. ಇದಕ್ಕೆ ಯಾರೂ ಅಡಚಣೆ ಮಾಡುವಂಥ ಅವ್ರದ್ದು ಕಳಕಳಿಯಿಂದ ಬೇಡ್ಕೊಳ್ಳೋದು ಅಷ್ಟೇ.
ಜೊತೆಗೆ ಇನ್ನೋರ್ವ ಕಾರ್ಯಕರ್ತರಾದಂಥ ಕುಮಾರ್ ಇಡಿಗೇರ್ ಕೂಡ ನಮ್ಮ ಜೊತೆಗಿದ್ದಾರೆ. ಸರ್ ಹೇಳಿ, ಇವತ್ತು ಯಾವ ರೀತಿ ವಾತಾವರಣ ಇದೆ, ಜನ ಏನು ಹೇಳ್ತಿದ್ದಾರೆ?
ಇದು ಮಹಾದೇವಪ್ಪ ಯಾದವಾಡ ಅವರ ಅಭಿವೃದ್ಧಿಯ ಕಾರ್ಯದಿಂದ ಪೆನಾಲ್ ನಡೀತಾ ಇದೆ. 1 ಕ್ವಿಂಟಲ್ ಸಕ್ಕರೆ ಕೊಟ್ಟಿದ್ದಾರೆ. ಹಾಗೇ 13 ವರ್ಷದಿಂದ ಎಲ್ಲ ಸಾಲ ಮುಕ್ತ ಫ್ಯಾಕ್ಟ್ರಿ ಮಾಡಿದ್ದಾರೆ. ನಾವು 28 ಕೋಟಿ ಇತ್ತು, ಆ ಸಾಲ ಹರಿದು ಈಗ 13 ಕೋಟಿ ಠೇವಣಿ ಇಡುವಂಥ ಒಂದು ಒಳ್ಳೆಯ ಇದು ಫ್ಯಾಕ್ಟ್ರಿ ಆಗಿದೆ ಪೂರ್ತಿ. ಇಷ್ಟು ಹೇಳಿ ನಾವು ಮಹದೇವಪ್ಪನವರ ಪೆನಾಲ್ಗೆ ಓಟ್ ಹಾಕ್ರಿ ಅಂತ ಕೇಳ್ತಾ ಇದ್ದೀವಿ.
ಓಕೆ, ಈಗ ನಮ್ಮ ಜೊತೆ ಮಾತಾಡಲಿಕ್ಕೆ ಇಲ್ಲೊಬ್ಬರು ಮತದಾರ ಕೂಡ ಇದ್ದಾರೆ. ಸರ್ ಹೇಳಿ, ಏನು ಅನ್ನಿಸ್ತಾ ಇದೆ ನಿಮ್ಮ ವಾತಾವರಣ?
ಸರ, ಮಾದೇವಪ್ಪನ ಯಾದವ್ ಏನೈತಲ್ಲ, ಅದಕ್ಕೆ ಫ್ಯಾಕ್ಟ್ರಿ ದುಸ್ಥಿತಿಯಲ್ಲಿ ಇದ್ದಾಗ ಹೋಗಿ ಕೆಟ್ಟ ಕಂಪ್ನಿ ಚಾಲೂ ಮಾಡಲಿಕ್ಕೆ ಕಾರಣಕರ್ತ ಆದಂಥ ಮಾದೇವಪ್ಪ ಯಾದವ್ ಅವರು. 2005ರ ಇಲೆಕ್ಷನ್ ಆಯ್ತು, ಅವಿರೋಧ ಆಯ್ತು. JB ಏನೈತಲ್ಲ ದುಸ್ಥಿತಿ ಸಾಲ ಇದ್ದ ದುಸ್ಥಿತಿ ಇದ್ದಾಗ ನಾವು ಅದು JB ಜಿಲ್ಲೆದಾಗ ಕೊಟ್ಟಿದ್ದು ಕರೆ ಇರ್ತದೆ, JMR ಕೊಟ್ಟಿದ್ದು ಕರೆ ಇರ್ತದೆ, ಕಂಪ್ನಿ ನಡೆದಿತ್ತು. ಆಮೇಲೆ ಫ್ಯಾರಿಯವ್ರಿಗೆ ಕೊಟ್ಟಲ್ಲ. 2010ರಂತ ಮಾದೇವಪ್ಪ ಫೆನಲ್ ಅವರು ಎಲೆಕ್ಷನ್ಗೆ ಮಾಡ್ಕೊತ ಬಂದಲ್ಲ, ಅಲ್ಲಿಂದವರೆಗೆ ಇಲ್ಲಿ 15 ವರ್ಷ ಎಲೆಕ್ಷನ್ ಮಾಡಿದಾರೆ. 3 ಪೀರಿಯಡ್ ಮಾದೇವಪ್ಪ ಪೆನಲ್ ಅವರು ಆರಿಸಿ ಬಂದಿದ್ದಾರೆ. ಏನು 15 ವರ್ಷ ಆರಿಸಿ ಬಂದಾರಂದ್ರೆ 13 ಸಲ ನಮ್ಮ ಷೇರುದಾರರಿಗೆ ಸಕ್ಕರೆ ಕೊಟ್ಟ ಅಂತ ನಾವು ಹೆಮ್ಮೆಯಿಂದ ಹೇಳ್ಬೋದು. ನಾ ಇವತ್ತು ಮಾದೇವಪ್ಪನ ಹೈದರಾಡ್ರಿಗೆ ಯಾಕೆ ಓಟ್ ಕೇಳ್ತೀವಪ್ಪ ಅಂತಂದ್ರೆ, ನಾವು ಅಭಿವೃದ್ಧಿ ಮಾಡಿವ, ಸಾಲಿಂದ ಮುಕ್ತ ಆಗೈತೆ ನಾವು. ಮತ್ತು ನಾವು ಆದಷ್ಟು ಗಂಟ ಠೇವಣಿ ಇಟ್ಟಿವ, ನಮ್ಮ ಲಾಭಾಂಶ ಬರತೈತಿ. ಷೇರುದಾರರಿಗೆ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ಕೊಡ್ಬೇಕಂತಂದು ನಮ್ದು ಆಸೆ ಐತಿ. ಷೇರುದಾರನ ಏನು ಹೇಳೋದು ಅಂತಂದ್ರೆ, ನಮ್ಮ ಅಭಿವೃದ್ಧಿ ನೋಡ್ರಿ, ಅಭಿವೃದ್ಧಿ ನೋಡಿ ಕೆಟ್ಟ ನಮ್ಮ ಮಾದೇವಪ್ಪನ ಯಾದವಾಡಿಗೆ ಆರಿಸ್ತಾರ್ರಿ, ಓಟ್ ಹಾಕ್ರಿ, ಮುಂದಿನ ಸಲ ಮುಂದಿನ ಫೀಲ್ಡು ನಮ್ಗೆ ಅನುಕೂಲ ಮಾಡಿಕೊಡ್ರಿ ಅಂತಂದು ನಾವು ಕಳ್ಕಳಿಯಿಂದ ಬೇಡ್ಕೊಂತೀವಿ ಅಂತ ಹೇಳಿ.
ಸರ್, ಈಗಾಗಲೇ 3 ಪೆನಾಲ್ಗಳು ಚುನಾವಣೆಯಲ್ಲಿ ಕಂಡು ಬರ್ತಿರುವಂಥದ್ದು, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಸರ್, 3 ಪೆನಲ್ ಅದಾವ ಇಲ್ಲ ಅನ್ನಂಗಿಲ್ಲ. ಮೊದಲೇಕೆ ಏನೈತಲ್ಲ, ಫ್ಯಾಕ್ಟ್ರಿ ದುಸ್ಥಿತಿ ಸರಿಯಾಗಿ ಇರಲಿಲ್ಲ. ಅಂದ್ರೆ ಒಂದು ಇನ್ನೊಬ್ರು ಕಪಿ ಮೋಷಲ್ಲಿ ಇತ್ತದ ಸಾಲ ನಾವು ತಲೆ ಮೇಲೆ ಹೊತ್ಕೊಂಡು ಇತ್ತು. ಆಗ ಈಗೇನು ಸಾಲ ಮುಕ್ತ ಆಗ್ಯದ, ಠೇವಣಿ ಇಟ್ಟೈತಿ. ಆ ಠೇವಣಿ ಏನೇನೈತಲ್ಲ, ಇನ್ನೊಬ್ರು ಏನು ಬರಾಕತ್ತಾರಂತಂದ್ರೆ ಅದನ್ನ ಗಂಟು ನೋಡಿ ಕೆಟ್ಟ ಅದು ಉಪಯೋಗ ಮಾಡ್ಕೋಬೇಕಂತಂದು ದುರುದ್ದೇಶದಿಂದ ಬರಾಕತ್ತಾರೆ. ಪರಂತು ಅಭಿವೃದ್ಧಿ ಮಾಡ್ಲಿಕ್ಕೆ ಯಾರು ಬರಾಕತ್ತಾರಿಲ್ಲ. ನಾವು ಅಭಿವೃದ್ಧಿ ಮಾಡಾಕತ್ತೀವ, ನಮಗೆ ಕೊಡ್ರಿಪ್ಪ ಅಂತಂದು ನಾವು ಕಳಕಳಿಯಿಂದ ಬೆಳ್ಕೊಂತೀವಿ ನಾವು. ಮತ್ತು ಫ್ಯಾಕ್ಟ್ರಿ ಅಂತಲ್ಲ, ಇನ್ನೂ ಮುಂದಿನ ದಿನಗಳಿಗೆ ನಾವು ಇನ್ನೂ ಹೆಚ್ಚಿನ ಹೆಚ್ಚಿನ ಸವಲತ್ತು ಕೊಟ್ಟು ಕಟ್ಟ ಷೇರುದಾರರಿಗೂ ನಾವು ಅನುಕೂಲ ಮಾಡಿಕೊಡ್ತೀವಿ. ನಮಗೂ ಆರಿಸಿ ಕಳಿಸ್ರಪ್ಪ ಅಂತ ಕೇಳಾಕ್ತಾರೆ ಅಷ್ಟೇ ನಾವು ಸರ್.
ಓಕೆ, ಹಾಗೆ ಇನ್ನೋರು ಇಲ್ಲಿದ್ದಾರೆ ಸರ್, ಈಗ ಹೇಳಿ ಯಾವ ರೀತಿ ವಾತಾವರಣ ಇದೆ?
ಇಲ್ಲಿ ನಮ್ಮಲ್ಲಿ ನೇಕಾರಪೇಟೆಯಲ್ಲಾಗಲಿ, ಇಲ್ಲಿ ಕೆಲವು ಎಲ್ಲ ಥರದಲ್ಲಿ ಆಗಲಿ, ಮಾದೇವಪ್ಪನ ಪೆನಲ್ನಲ್ಲಿ ಹೆಚ್ಚಿನ ಕೈ ಬಲಪಡಿಸುವಂಥ ನಿಟ್ಟು ನಡೆದೈತಿ. ನಾವು ಮಾದೇವಪ್ಪರ ಜೋಡಿ ಭಾಳ ದಿವಸದಿಂದ ನಮ್ಮದು ಒಡನಾಟ ಐತಿ. ಅವರು ಒಳ್ಳೆಯ ಕಾರ್ಯ ವೈಖರಿ ಚಲೋ ಐತಿ. ಮತ್ತು ನಮಗೂ ಗೊತ್ತೈತಿ, ನಮ್ಮ ಜನನೂ ಕೂಡ ನಾವು ಮಾದೇವಪ್ಪರನ್ನ ಬಲಪಡಿಸುವಂಥ ನಿಟ್ಟಿನಾಗ ನಾವು ಅದೀವಿ ಅಂತೇಳಿ ನಾ ಹೇಳ್ತೇನೆ.
ಇದು ಷೇರುದಾರರ ಮಾತು. ಯಾಕಂದರೆ ಮಾದೇವಪ್ಪನವರು ಸಾಕಷ್ಟು ಅಭಿವೃದ್ಧಿಯನ್ನು ಮಾಡಿದ್ದಾರೆ, ಹೀಗಾಗಿ ನಾವು ಅವರನ್ನೇ ಬೆಂಬಲಿಸ್ತೀವಿ. ಯಾಕಂದರೆ ಕಾರ್ಖಾನೆಯನ್ನು ಲಾಭದಾಯಕವಾಗಿ ತರುವಲ್ಲಿ ಮಾದೇವಪ್ಪನವರು ಪ್ರಮುಖ ಕಾರಣವಾಗಿದ್ದಾರೆ, ಹೀಗಾಗಿ ನಾವು ಅವ್ರನ್ನ ಬೆಂಬಲಿಸ್ತೀರಿ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಅನಿಲ್ ಜೊತೆ Pavan Deshpande, JBM news, Ramdurg.
Madevappa.